ಕೃಷ್ಣ ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಮೋಕ್ಷದ ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದಲ್ಲಿ ಬರುವ ಈ ಮೋಕ್ಷದ ಏಕಾದಶಿ ಅತ್ಯಂತ ಪವಿತ್ರವಾದ ವಿಶೇಷವಾದ ಏಕಾದಶಿಯಾಗಿದೆ ಸ್ನೇಹಿತರೆ. ಯಾಕಂದರೆ ಭಗವಂತನಾದ ಶ್ರೀಕೃಷ್ಣನು ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ ಅಂತ ಹೇಳ್ಕೊಂಡಿದ್ದೆ. ಹಾಗಾಗಿ ಈ ಮಾಸದಲ್ಲಿ ಶ್ರೀಕೃಷ್ಣರ ಪೂಜೆ ಮತ್ತು ಆರಾಧನೆ ಮತ್ತು ಭಗವದ್ಗೀತೆಯ ಪಾರಾಯಣ ಅತ್ಯಂತ ಮಹತ್ವವನ್ನು ನಮ್ಮ ಜೀವನದಲ್ಲಿ ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಾರ್ಗಶಿರ ಮಾಸ ಅತ್ಯಂತ ವಿಶೇಷವಾದ ಮಾಸ ಅಂತ ಹೇಳ್ಬೋದು. ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಈ ಮೋಕ್ಷದ ಏಕಾದಶಿ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ತಂದುಕೊಡುತ್ತೆ. ಹಾಗೆ ಮೋಕ್ಷದ ಏಕಾದಶಿ ಅಂದೇ ಅರ್ಜುನನಿಗೆ ಭಗವದ್ಗೀತೆಯ ಪವಿತ್ರ ಉಪದೇಶ ಶ್ರೀಕೃಷ್ಣನು ಮಾಡಿರುವುದು. ಹಾಗಾಗಿ ಈ ಏಕಾದಶಿ ಅತ್ಯಂತ ವಿಶೇಷವಾಗಿದೆ. ಹಾಗಾಗಿ ಈ ದಿನವನ್ನು ಗೀತಾ ಜಯಂತಿ ಹೆಸರಲ್ಲೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಈ ಪವಿತ್ರ ಮಾಸವಾದ ಮಾರ್ಗಶಿರ ಮಾಸದಲ್ಲಿ ಬರುವ ಈ ಮೋಕ್ಷದ ಏಕಾದಶಿಯಂದು ಯಾರೆಲ್ಲ ಉಪವಾಸವನ್ನು ಆಚರಣೆ ಮಾಡ್ತಾರೋ, ಭಗವಂತನನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸ್ತಾರೋ, ಸ್ಮರಣೆ ಮಾಡ್ತಾರೋ ಮತ್ತು ಭಗವದ್ಗೀತೆಯ ಪಾರಾಯಣವನ್ನು ಮಾಡ್ತಾರೋ ಅವರ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ಅಡೆತಡೆಗಳು ದೂರವಾಗ್ತವೆ. ನಮ್ಮನ್ನು ಅನೇಕ ರೀತಿಯ ಪಾಪಗಳಿಂದ ವಿಮೋಚನೆ ಮಾಡುತ್ತೆ ಮತ್ತು ಮರಣಾನಂತರ ನಮಗೆ ಮೋಕ್ಷವನ್ನು ತಂದುಕೊಡುತ್ತೆ. ಹಾಗೆ ಈಗ ಜೀವಂತವಾಗಿದ್ದಾಗಲೂ ಕೂಡ ನಮಗೆ ತಿಳಿದೋ ತಿಳಿಯದೋ ಅನೇಕ ರೀತಿಯ ಪಾಪಗಳು ನಮ್ಮಿಂದ ಆಗಿರ್ತವಲ್ವ, ಆ ಪಾಪ ಈ ಮೋಕ್ಷದ ಏಕಾದಶಿಯನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾವು ಆಚರಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಾಶವಾಗುತ್ತೆ ಅಂತೇಳಿ ಸ್ವಯಂ ಶ್ರೀಕೃಷ್ಣರೇ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ನಮ್ಮ ಪಾಪಗಳಿಂದ ಮೋಕ್ಷ ಸಾಧಿಸಲು ಸಹಾಯ ಮಾಡುತ್ತೆ ಈ ಮೋಕ್ಷದ ಏಕಾದಶಿ. ಮೋಕ್ಷದ ಏಕಾದಶಿಯನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಆಚರಣೆ ಮಾಡಿದರೆ ಪಾಪನಾಶವಾಗಿ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಬ್ರಹ್ಮಾಂಡ ಪುರಾಣದ ನಂಬಿಕೆಗಳ ಪ್ರಕಾರ ಮೋಕ್ಷದ ಏಕಾದಶಿಯಂದು ಉಪವಾಸ ಪೂಜೆ ಮಾಡೋದ್ರಿಂದ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ಸಿಗುತ್ತೆ. ಈ ಏಕಾದಶಿಯ ಆಚರಣೆಯಿಂದ ನಮ್ಮ ಪೂರ್ವಜರು ಸಹ ಮೋಕ್ಷವನ್ನು ಪಡೀಲಿಕ್ಕೆ ಸಹಾಯ ಆಗುತ್ತೆ. ಮನುಷ್ಯನಿಗೆ ಜನ್ಮ ಮತ್ತು ಮೃತ್ಯುಗಳ ಬಂಧನದಿಂದ ಮುಕ್ತಿ ಸಿಗುತ್ತೆ. ದೃಢವಾದ ವಿಶ್ವಾಸದಿಂದ ಈ ಏಕಾದಶಿಯ ಆಚರಣೆಯನ್ನು ಮಾಡಿದ್ದೇ ಆದರೆ ಅವರ ಪೂರ್ವಜನ್ಮದ ಪಾಪಗಳು ನಾಶವಾಗುತ್ತವೆ. ಹಾಗೆ ಏಕಾದಶಿಯನ್ನು ನಿಷ್ಠೆಯಿಂದ ಭಕ್ತಿಯಿಂದ ಆಚರಿಸಿದ್ದೇ ಆದರೆ ನಮ್ಮ ಪೂರ್ವಜರ ಉದ್ಧಾರವಾಗುತ್ತೆ. ಇದರಿಂದ ನಮಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಆ ಪೂರ್ವಜರು ಅನೇಕ ರೀತಿಯ ಶಾಪಗಳಿಂದ ಪಾಪಗಳಿಂದ ಮುಕ್ತವಾಗಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ಪೂರ್ವಜರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಾಗಿ ನಮ್ಮ ಕುಟುಂಬದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗಾಗಿ ನಾವು ನಂಬಿಕೆ, ಶ್ರದ್ಧೆ, ವಿಶ್ವಾಸದಿಂದ ಈ ಮೋಕ್ಷದ ಏಕಾದಶಿಯ ಉಪವಾಸದ ಆಚರಣೆಯನ್ನು ಹಾಗೆ ಹರಿನಾಮಸ್ಮರಣೆಯನ್ನು ಮಾಡೋದು ಬಹಳ ಒಳ್ಳೆಯದು. ಯಾವ ನಾಮಸ್ಮರಣೆಯನ್ನು ಮಾಡಬೇಕು ಅಂದರೆ ಎಲ್ಲದರಲ್ಲೂ ಎಲ್ಲದಕ್ಕೂ ಶ್ರೇಷ್ಠವಾದ ಹರಿಸ್ಮರಣೆ ಅಂದರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ಮಂತ್ರವನ್ನು ನಿಮಗೆ ಈ ಮಂತ್ರವನ್ನು ಎಷ್ಟು ಸಾರಿ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಸಾರಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೋದು ಸ್ನೇಹಿತರೆ. ಹಾಗಾದರೆ ಮೋಕ್ಷದ ಏಕಾದಶಿಯ ಮುಹೂರ್ತ ಎಷ್ಟೊತ್ತಿಗೆ ಇದೆ ಅಂದರೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಬೆಳಗಿನ ಜಾವ ಮೂರು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಈ ಪವಿತ್ರ ಏಕಾದಶಿ ಪ್ರಾರಂಭವಾಗುವ ಸಮಯವಾಗಿದೆ. ಡಿಸೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಪೂರ್ತಿ ದಿನ ಏಕಾದಶಿಯ ಇರುತ್ತೆ ಸ್ನೇಹಿತರೆ. ನಾಳೆ ಬೆಳಗ್ಗೆ ಬುಧವಾರದಂದು ಬೆಳಗಿನ ಜಾವದಿಂದಲೇ ಏಕಾದಶಿಯ ವ್ರತದ ಆಚರಣೆಯನ್ನು ಪಾಲನೆ ಮಾಡಬಹುದು. ರಾತ್ರಿ ಒಂದು ಗಂಟೆ ಒಂಬತ್ತು ನಿಮಿಷದವರೆಗೂ ಈ ಸಮಯ ಇರುತ್ತೆ. ಡಿಸೆಂಬರ್ ಹನ್ನೆರಡನೇ ತಾರೀಕು ಗುರುವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಪೂಜೆಯನ್ನು ಮಾಡ್ಕೊಳ್ಬೋದು, ಪಾರಾಯಣವನ್ನು ಮಾಡ್ಬೋದು, ಹಾಗೆ ವ್ರತದ ಆಚರಣೆಯನ್ನು ಸಂಪೂರ್ಣವಾಗಿ ಉಪವಾಸವನ್ನು ಮುಗಿಸ್ಬೋದು ಸ್ನೇಹಿತರೆ. ಹನ್ನೆರಡನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆ ಒಳಗೆ ನಾವು ಮುಗಿಸ್ಕೊಳ್ಬೇಕು. ಸ್ನೇಹಿತರೆ, ಎಲ್ಲರಿಗೂ ತಿಳಿದಿರುವಂತೆ ತಿಂಗಳಲ್ಲಿ ಎರಡು ಸಾರಿ ಏಕಾದಶಿಗಳು ಬರ್ತವೆ. ಒಂದು ಕೃಷ್ಣ ಪಕ್ಷದಲ್ಲಿ, ಒಂದು ಶುಕ್ಲ ಪಕ್ಷದಲ್ಲಿ. ಏಕಾದಶಿಗಳು ತನ್ನದೇ ಆದ ಮಹತ್ವ ಮತ್ತು ಕಥೆಯನ್ನು ಹೊಂದೇ ಇರ್ತವೆ ಸ್ನೇಹಿತರೆ. ಹಿಂದೆ ಗೋಕುಲ ಎಂಬ ರಾಜ್ಯದಲ್ಲಿ ವೈಕನಸ ಎಂಬ ರಾಜನಿರ್ತಾನೆ ಸ್ನೇಹಿತರೆ. ಧರ್ಮನಿಷ್ಠನು, ಧಾರ್ಮಿಕ ಪದ್ಧತಿಯ ಉಳ್ಳವನಾಗಿರ್ತಾನೆ, ಎಲ್ಲ ರೀತಿಯಲ್ಲೂ ಶೂರನು ವೀರನೂ ಆಗಿರ್ತಾನೆ. ಎಲ್ಲ ವೇದಗಳನ್ನು ತಿಳಿದ ಬುದ್ಧಿವಂತರು ಅವನ ಆಸ್ಥಾನದಲ್ಲಿ ಇರ್ತಾರೆ ಸ್ನೇಹಿತರೆ. ಒಂದು ದಿನ ರಾಜನು ಮಲಗಿದ್ದಾಗ ತನ್ನ ತಂದೆ ನರಕದಲ್ಲಿ ಸಂಕಷ್ಟ ಪಡುವ, ವೇದನೆ ಪಡುವ, ಹಿಂಸೆ ಪಡುವಂತೆ ಹಾಗೆ ಮತ್ತು ಈ ನರಕದಿಂದ ಹೊರತರಲು ಮಗನನ್ನು ಪ್ರಾರ್ಥಿಸುತ್ತಿರುವಂತೆ ಕನಸು ಕಾಣ್ತಾನೆ. ಕನಸಿನಿಂದ ಹೊರಬಂದ ನಂತರ ರಾಜನು ತನ್ನ ಜೀವನದಲ್ಲಿ ತುಂಬ ತೊಂದರೆಗಳನ್ನು ಎದುರಿಸ್ತಾನೆ. ಕಾರಣ ತಿಳಿದುಕೊಳ್ಳಲು, ಪರಿಹಾರ ಕಂಡುಕೊಳ್ಳಲು ಎಲ್ಲ ವಿದ್ವಾಂಸರನ್ನ ಕರೆದು ತನ್ನ ಕನಸಿನ ಬಗ್ಗೆ ಹೇಳ್ತಾನೆ. ಯಾರೂ ಏನನ್ನೂ ಹೇಳಲು ಸಮರ್ಥರಾಗದಿದ್ದಾಗ ಭೂತ, ಭವಿಷ್ಯ ಮತ್ತು ವರ್ತಮಾನವನ್ನು ತಿಳಿದ ಪರ್ವತ ಮುನಿ ಆಶ್ರಮಕ್ಕೆ ಹೋಗುವಂತೆ ರಾಜನಿಗೆ ಕೆಲವರು ಸೂಚನೆಯನ್ನು ಕೊಡ್ತಾರೆ. ಅದರಂತೆ ರಾಜ ಅಲ್ಲಿಗೆ ಹೋಗ್ತಾನೆ. ಪರ್ವತ ಮುನಿಗಳು ರಾಜನನ್ನ ನೋಡ್ತಾ ಇದ್ದ ಹಾಗೆ ಅವನ ಪೂರ್ವಪರ ತಿಳಿದು ಪರ್ವತ ಮುನಿಗಳು ಆತನಿಗೆ ಈ ಪವಿತ್ರ ಮಾಸವಾದ ಮಾರ್ಗಶಿರ ಮಾಸದಲ್ಲಿ ಬರುವ ಮೋಕ್ಷದ ಏಕಾದಶಿಯ ವ್ರತದ ಆಚರಣೆಯನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿ ದಾನ ಧರ್ಮ ಸೇವೆಯನ್ನು ಮಾಡು. ನಿನ್ನ ತಂದೆಗೆ ಆ ಫಲವನ್ನು ಸೇರುವಂತೆ ಬೇಡಿಕೊಂಡರೆ ನಿನ್ನ ತಂದೆಯ ಆತ್ಮ ಮೋಕ್ಷ ಪಡೆದುಕೊಳ್ಳುತ್ತೆ, ಪರಿಹಾರವನ್ನು ಸೂಚಿಸ್ತಾರೆ. ಅದೇ ರೀತಿ ವೈಖಾನಸ ರಾಜ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾರ್ಗಶಿರ ಮಾಸದಲ್ಲಿ ಬರುವ ಮೋಕ್ಷದ ಏಕಾದಶಿಯನ್ನ ಅತ್ಯಂತ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡಿ ನಿರ್ಗತಿಕರಿಗೆ ಯಥಾಭಕ್ತಿ ಯಥಾಶ್ರದ್ಧೆ ದಾನವನ್ನ, ಅನ್ನದಾನವನ್ನ, ವಸ್ತ್ರದಾನವನ್ನ ಗಳನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡೆದುಕೊಳ್ತಾನೆ. ನಂತರ ಇದರ ಪುಣ್ಯ ಫಲವನ್ನ, ಏಕಾದಶಿಯ ಪುಣ್ಯದ ಫಲವನ್ನ ತನ್ನ ತಂದೆಯ ಮೋಕ್ಷ ಪ್ರಾಪ್ತಿಗಾಗಿ ಸಮರ್ಪಣೆಯನ್ನ ಮಾಡ್ತಾನೆ. ಆಗ ಅವನ ತಂದೆಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ. ಇದರಿಂದ ಇವನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ. ಈ ವಿಶೇಷತೆ ಈ ಮೋಕ್ಷದ ಏಕಾದಶಿಯ ಆಚರಣೆಯದ್ದಾಗಿದೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ತಂದೆ ತಾಯಿ ಇದ್ದಾಗ ಸರಿಯಾಗಿ ನೋಡ್ಕೊಂಡಿರೋದಿಲ್ಲ, ಏನಾದರೂ ತಪ್ಪುಗಳನ್ನು ಮಾಡಿರ್ತೀವಿ, ಅವ್ರ ಮನಸ್ಸಿಗೆ ನೋವು ಮಾಡಿರ್ತೀವಿ. ಹಾಗಾಗಿ ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನ, ಅಡೆತಡೆಗಳನ್ನ ಎದುರಿಸ್ತಾ ಇರ್ತೀವಿ, ಸಂತಾನ ಭಾಗ್ಯಹೀನರಾಗಿರ್ತೀವಿ. ಹಾಗಾಗಿ ಮೋಕ್ಷದ ಏಕಾದಶಿಯ ಆಚರಣೆಯನ್ನ ಕ್ಷಮೆಯನ್ನ ಯಾಚಿಸುವ ಮೂಲಕ ಪಾಪದ ಪರಿಹಾರಕ್ಕಾಗಿ ಮಾಡಿಕೊಂಡ್ರೆ ಖಂಡಿತವಾಗಿ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ನಿಷ್ಠೆಯಿಂದ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಮ್ಮ ಪಾಪ ನಾಶವಾಗುತ್ತೆ ಸ್ನೇಹಿತರೆ. ಕೆಲವೊಂದ್ಸರಿ ನಾವೇನಾಗುತ್ತೆ ಅಂದ್ರೆ ನಮ್ಮ ಪಿತೃಗಳ ಪಿತೃಪಕ್ಷವನ್ನ ನಾವು ಆಚರಣೆಯನ್ನು ಮಾಡಿರೋದಿಲ್ಲ. ಅನೇಕ ರೀತಿಯ ಕಾರಣಗಳು, ವೈಮನಸ್ಸುಗಳು, ಈ ರೀತಿ ಏನೇನೋ ಕಾರಣಗಳನ್ನು ಕೊಟ್ಟು ನಾವು ಕೆಲವೊಮ್ಮೆ ಪಿತೃಪಕ್ಷದ ಆಚರಣೆಯನ್ನು ಮಾಡದೆ ನಮ್ಮ ಪೂರ್ವಜರು ಅನೇಕ ರೀತಿಯ ಸಂಕಷ್ಟಗಳನ್ನು ಎದುರಿಸುವಂತೆ ನಾವು ಮಾಡಿರ್ತೀವಿ. ಇಂತಹ ಸಂದರ್ಭದಲ್ಲಿ ಪಶ್ಚಾತ್ತಾಪದಿಂದ ನಾವು ನಮ್ಮ ಪಿತೃಗಳಿಗೆ ಒಳ್ಳೆಯದಾಗಲಿ, ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಮೋಕ್ಷದ ಏಕಾದಶಿಯನ್ನು ಅತ್ಯಂತ ಸರಳ ವಿಧಾನದಿಂದ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಆವತ್ತಿನ ದಿನ ಉಪವಾಸ ಮಾಡಿ ಏನೂ ತಿನ್ನದೆ ನೀರನ್ನು ಕುಡಿಬೋದು ಅಶಕ್ತರು. ಹಾಗೆ ಬಾಳೆಹಣ್ಣು, ಹಾಲನ್ನು ಸೇವನೆ ಮಾಡ್ಬೋದು. ಪರ ಯಾರಿಗೆಲ್ಲ ನಿರಾಹಾರವಾಗಿ ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ ಅವರು ಈ ರೀತಿ ಫಲಹಾರದ ಸೇವನೆಯನ್ನು ಮಾಡಿ ಈ ವ್ರತದ ಆಚರಣೆಯನ್ನು ಮಾಡಿ ಆ ಸಮಯದಲ್ಲಿ ಹರೇ ರಾಮ ಹರೇ ರಾಮ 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 ಹರೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಅನ್ನುವ ಮಂತ್ರವನ್ನು ಜಪಿಸುತ್ತಾ ಯಥಾಭಕ್ತಿ, ಯಥಾಶ್ರದ್ಧಾ, ಯಥಾ ಯೋಗ್ಯತಾನುಸಾರವಾಗಿ ದಾನ ಧರ್ಮವನ್ನು ಮಾಡಬೇಕು. ಈ ದಿನ ಭಗವದ್ಗೀತೆಯ ಪಾರಾಯಣ ತುಂಬ ಶ್ರೇಷ್ಠ. ಹಾಗೆ ಭಗವದ್ಗೀತೆಯನ್ನು ದಾನವಾಗಿ ಕೊಟ್ಟರೂ ಕೂಡ ತುಂಬ ಶ್ರೇಷ್ಠ. ಹಾಗೆ ಭಗವದ್ಗೀತೆಯನ್ನು ಯಾರು ದಾನವಾಗಿ ಪಡ್ಕೊಳ್ತಾರೋ ಅವರ ಜೀವನದಲ್ಲೂ ಕೂಡ ಸಮೃದ್ಧಿ ಸಮೃದ್ಧಿ ಹೆಚ್ಚಾಗತ್ತೆ ಸ್ನೇಹಿತರೆ. ಈ ಭಗವದ್ಗೀತೆಯನ್ನು ಪಾರಾಯಣ ಮಾಡಬೇಕು ಅಂದ್ಕೊಂಡವರು ಪಾರಾಯಣವನ್ನು ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಈ ಭಗವದ್ಗೀತೆಯನ್ನು ನಾವು ದಾನದ ರೂಪದಲ್ಲಿ ಯಾರಿಗಾದರೂ ಒಬ್ರಿಗಾದರೂ ಕೊಡಿಸ್ತೀವಿ ಅಂದರೂ ಖಂಡಿತವಾಗಿಯೂ ನಾಳೆ ದಿನ ನೀವು ಭಗವದ್ಗೀತೆಯನ್ನು ದಾನವಾಗಿ ಕೊಟ್ಟರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಹಾಗೆ ಕೈಲಾದಷ್ಟು ಮಟ್ಟಿಗೆ ನೀರಿನ ದಾನ, ಅನ್ನದಾನವನ್ನು ಮಾಡಿದರೆ ಬಹಳ ಶ್ರೇಷ್ಠ ಸ್ನೇಹಿತರೆ. ಇನ್ನು ಇವತ್ತಿನ ದಿನ ಏಕಾದಶಿ ವ್ರತದ ಆಚರಣೆಯನ್ನು ಮಾಡೋರು ಯಾವುದೇ ಕಾರಣಕ್ಕೂ ಅನ್ನವನ್ನು ಗ್ರಹಣ ಮಾಡಬಾರ್ದು. ವಾರ ಪೂರ್ತಿ ಪ್ರಮಾಣದಲ್ಲಿ ಏಕಾದಶಿಯ ಶುಭ ಮುಹೂರ್ತವಿರುತ್ತೆ. ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಏಕಾದಶಿಯ ಶುಭ ಮುಹೂರ್ತ ಮುಕ್ತಾಯಗೊಳ್ಳುತ್ತೆ. ಅಲ್ಲಿಗೆ ನಾವು ಮಧ್ಯರಾತ್ರಿ ಆಗಿರೋದ್ರಿಂದ ಡಿಸೆಂಬರ್ ಹನ್ನೆರಡನೇ ತಾರೀಕು ಗುರುವಾರ ಬೆಳಗ್ಗೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ದ್ವಾದಶಿಯ ಮುಹೂರ್ತದ ಪೂಜೆಯನ್ನು ಮಾಡಿಕೊಂಡು ವ್ರತದ ಸಮಾಪ್ತಿಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗೆ ನಾವು ಈ ಏಕಾದಶಿಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೇಬೇಕು. ನಾವು ನಮ್ಮ ಪೂರ್ವಜರಿಗೆ, ನಮ್ಮ ತಂದೆ ತಾಯಿಗೆ ಏನಾದರೂ ತೊಂದರೆಯನ್ನು ಕೊಟ್ಟಿದ್ದರೆ, ನೋವನ್ನು ಉಂಟು ಮಾಡಿದ್ದರೆ, ನಮ್ಮ ಪೂರ್ವಜರು ಏನೋ ತಿಳಿದೋ ತಿಳಿಯದೆಯೋ ತಪ್ಪುಗಳನ್ನು ಮಾಡಿ ಅವ್ರು ಏನಾದರೂ ನರಕ ವೇದನೆಯನ್ನು ಅನುಭವಿಸ್ತಾ ಇದ್ದಾರೆ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂದರೆ ಅವರಿಗೆ ಮೋಕ್ಷ ಸಿಗಲಿ, ಅವರಿಗೆ ಮೋಕ್ಷ ಸಿಗುವಂತೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆ ನಾವು ಕೂಡ ಏನಾದರೂ ತಪ್ಪುಗಳನ್ನು ಮಾಡೇ ಇರ್ತೀವಲ್ವ ಮನುಷ್ಯರು ಅಂದಮೇಲೆ, ನಮ್ಮ ತಪ್ಪುಗಳನ್ನು ಕ್ಷಮಿಸು ಭಗವಂತ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮೋಕ್ಷದ ಏಕಾದಶಿ ಆಚರಣೆಯನ್ನು ಸಮಾಪ್ತಿಗೊಳಿಸಬೇಕಾಗತ್ತೆ ಸ್ನೇಹಿತರೆ. ವ್ರತದ ಆಚರಣೆ ಬಹಳ ಸರಳವಾಗಿರುತ್ತೆ. ವಿಷ್ಣು ದೇವರು ತುಳಸಿ ಪ್ರಿಯರು. ಹಾಗಾಗಿ ನಾವು ತುಳಸಿಯನ್ನು ಅರ್ಚನೆ ಮಾಡೋದ್ರ ಜೊತೆಗೆ ಲಕ್ಷ್ಮಿಯನ್ನು ಸ್ಮರಣೆ ಮಾಡ್ತಾನೆ ನಾವು ನಾರಾಯಣನ ಸ್ಮರಣೆಯನ್ನು ಮಾಡಿಯೇ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಯಾವತ್ತಿಗೂ ಲಕ್ಷ್ಮಿ ಇಲ್ಲದೆ ನಾರಾಯಣ ಇಲ್ಲ, ನಾರಾಯಣ ಇಲ್ಲದೆ ಲಕ್ಷ್ಮಿ ಇಲ್ಲ. ಹಾಗಾಗಿ ನಾವು ಇಬ್ಬರನ್ನೂ ಕೂಡ ಸ್ಮರಣೆಯನ್ನು ಮಾಡಿಕೊಂಡು ಏಕಾದಶಿ ವ್ರತದ ಆಚರಣೆಯನ್ನು, ಪೂಜೆಯನ್ನು ಮಾಡಿಕೊಳ್ಬೇಕು. ನೈವೇದ್ಯ, ಧೂಪ, ದೀಪ, ಹೂವು ಹೂವು ಹಾಗೆ ತುಳಸಿಯನ್ನು ಸಮರ್ಪಣೆ ಮಾಡಿ ದೇವರಿಗೆ ನಾವು ಪೂಜೆಯನ್ನು ಮಾಡಿಕೊಳ್ಬೇಕು. ಆದರೆ ವ್ರತದ ಆಚರಣೆಯನ್ನು ಮಾಡೋರು ಉಪವಾಸವನ್ನು ಆಚರಣೆ ಮಾಡಬೇಕು. ನಿತ್ಯ ಯಾವ ರೀತಿ ದೇವರ ಪೂಜೆಯನ್ನು ಮಾಡ್ಕೊಳ್ತೀವೋ ಅದೇ ರೀತಿ ನಾವು ದೇವರ ಪೂಜೆಯನ್ನು ಮಾಡ್ಕೊಳ್ಳೋದು. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಈ ಏಕಾದಶಿಯ, ಈ ಮೋಕ್ಷದ ಏಕಾದಶಿಯ ಆಚರಣೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಫಲ ಸಿಗುತ್ತೆ ಸ್ನೇಹಿತರೆ.
ಕೆಲವರಿಗೆ ಹುಷಾರಿರೋದಿಲ್ಲ, ಆದರೂ ಮೋಕ್ಷದ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತೇಳಿ ಆಸೆ ಇರುತ್ತೆ. ಅವರು ನೀರನ್ನು, ಹಣ್ಣನ್ನು, ಹಾಲನ್ನು ಸೇವನೆಯನ್ನು ಮಾಡ್ಬೋದು. ನಾವು ಸರಳವಾಗಿ ಸಾತ್ವಿಕ ಮನೋಭಾವಗಳೊಂದಿಗೆ ನಾವು ಉಪವಾಸದ ಆಚರಣೆಯನ್ನು ಮಾಡಿ ಅದನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿದರೆ ಖಂಡಿತ ನಮ್ಮ ಮನದ ಇಚ್ಛೆಗಳು ಈಡೇರ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.